ನಮಸ್ತೆ ಎಲ್ರಿಗೂ. Hi my dear students. Last ಕ್ಲಾಸಲ್ಲಿ ಏನು ಕೋಲು ಮತ್ತು ಪೆಟ್ರೋಲಿಯಂ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಇವತ್ತು 5.1 ಮಾಡೋಣ. ಅದರಲ್ಲಿ ಫಾಸಿಲ್ ಫ್ಯೂಯಲ್ಸಲ್ಲಿ ಪಳೆಯುಳಿಕೆ ಇಂಧನಗಳು ಅದು ಹೇಗಾಗುತ್ತೆ ಮತ್ತು ಯಾವುದ್ಯಾವುದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಅದರಲ್ಲಿ ಫಸ್ಟ್ ಒನ್ ತಗೊಳ್ಳೋಣ, ಕೋಲ್. ಕೋಲ್ ಅಂದರೆ ಏನು ಹೇಳಿ? ಕಲ್ಲಿದ್ದಲು ಅಂತೇಳಿ. You may have seen coal or heard about it. ನೀವು ಹಾಗಾಗಿ ಕಲ್ಲಿದ್ದಲು ಅನ್ನೋ ಪದವನ್ನು ಕೇಳಿರ್ತೀರಾ ಅಥವಾ ನೋಡಿರಲೂಬಹುದು. It is as hard as stone and is black in colour. ಇಲ್ಲಿ ನೋಡಿ ಹೇಗಿರುತ್ತಪ್ಪ ಅಂದರೆ ಇದು ಕಲ್ಲಿದ್ದಲು ಕಲ್ಲು ಥರನೇ ಇರುತ್ತೆ, ಆದರೆ ಕಲ್ಲಿನಂತೆ ಗಟ್ಟಿಯಾದ ಕಪ್ಪು ಬಣ್ಣದ ಒಂದು ಕಲ್ಲಾಗಿರುತ್ತೆ. ಕಲ್ಲು ಥರನೇ, ಆದರೆ ಬ್ಲ್ಯಾಕ್ ಕಲರ್ ಇರುತ್ತೆ, ಗಟ್ಟಿಯಾದ ಕಪ್ಪು ಬಣ್ಣದ ಒಂದು ಕಲ್ಲು. Coal is one of the fuels used to cook food earlier. ಹಿಂದೆ ಎಲ್ಲ ಏನು ಮಾಡ್ತಾಯಿದ್ರು ನಮ್ಮ ಹಳಬರು, ಹಿಂದೆ ತುಂಬ ವರ್ಷಗಳ ಹಿಂದೆ ಈ ಕಲ್ಲಿದ್ದಲನ್ನು ಅಡಿಗೆ ಮಾಡೋದಕ್ಕೆ, ಅಡಿಗೆ ಮಾಡುವ ಇಂಧನವಾಗಿ ಸಹ ಬಳಸ್ತಾ ಇದ್ರು. It was used in railway engines to produce steam to run the engine. ಏನು ರೈಲ್ವೆ ಇಂಜಿನ್ಗಳಲ್ಲಿ, ರೈಲನ್ನು ಓಡಿಸುವ ಇಂಜಿನ್ಗಳಲ್ಲಿ ಏನು ಹಬೆಯನ್ನು ಉತ್ಪತ್ತಿ ಮಾಡಿ ಎಂಜಿನ್ನ ಚಲಾಯಿಸೋದಕ್ಕೆ, ಇಂಜಿನ್ ಮೂವ್ ಆಗೋದಕ್ಕೆ ಈ ಕಲ್ಲಿದ್ದಲನ್ನು ಬಳಸ್ತಾ ಇದ್ರು. ಏನು it was used railway engines to produce steam to run the engine. ಹಬೆ ಇದನ್ನು ಚೆನ್ನಾಗಿ ಕಾಯಿಸಿದ್ರೆ ಅದು ಹಬೆ ಬರ್ತಾಯಿತ್ತು, ಹಬೆಯನ್ನು ಉತ್ಪತ್ತಿ ಮಾಡ್ತಾಯಿತ್ತು. ಈ ಹಬೆ ಉತ್ಪಾದನೆ ಆಗೋದ್ರಿಂದ ಏನು ಮಾಡ್ತಾಯಿತ್ತು, ರೈಲ್ವೆ ಇಂಜಿನು ಚಲಾವಣೆ ಆಗೋದಕ್ಕೆ, ಅಂದರೆ ಅದು ಮೂವ್ ಆಗೋದಕ್ಕೆ ಹೆಲ್ಪ್ ಆಗ್ತಾಯಿತ್ತು. It is also used in thermal power plants to produce electricity. ಏನು ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ, ಥರ್ಮಲ್ ಪವರ್ ಅಂದರೆ ಶಾಖವನ್ನು ಉತ್ಪತ್ತಿ ಮಾಡುವಂತಹ ಸ್ಥಾವರಗಳು, ಥರ್ಮಲ್ ಪವರ್ ಪ್ಲಾಂಟ್ಸಲ್ಲಿ ಏನು ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡೋದಕ್ಕೆ, ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡೋದಕ್ಕೆ ಈ ಕಲ್ಲಿದ್ದಲನ್ನು ಬಳಸ್ತಾ ಇದ್ರು. Coal is also used as a fuel in various industry. ಇದಲ್ಲದೆ ಏನು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಇದನ್ನು ಇಂಧನವಾಗಿ, ಫ್ಯೂಯಲ್ ಆಗಿ ಇದನ್ನು ಬಳಸ್ತಾ ಇದ್ರು, ಬಳಸ್ತಾರೆ ಇಂದಿಗೂ ಸಹ ಕೆಲವೊಂದು ಕಾರ್ಖಾನೆಗಳಲ್ಲಿ. ಹಾಗಾದರೆ ಏನು ಸ್ಟೋರಿ, ಇದು ಹೇಗೆ ಉಂಟಾಯಿತು, ಇದರ ಹಿನ್ನೆಲೆ ಏನು, ಕಲ್ಲಿದ್ದಲು ಎಲ್ಲಿ ಸಿಗುತ್ತೆ, ಹೇಗೆ ಇದು ಉತ್ಪಾದನೆ ಆಗುತ್ತೆ, ಇದನ್ನು ನೋಡೋಣ.
Story of coal. Where do we get coal from and how is it formed? ಇದು ಎಲ್ಲಿ ಸಿಗುತ್ತೆ ಮತ್ತು ಹೇಗೆ ಉತ್ಪಾದನೆ ಆಗುತ್ತೆ ಅಂತ. About 300 million years ago, the earth had dense forests in low-lying wetland areas. ಏನು ಸುಮಾರು 300 ಮಿಲಿಯನ್ ವರ್ಷಗಳ ಹಿಂದೆ ಏನು ವೆಟ್ಲ್ಯಾಂಡ್, ಲೋ ಲೈಯಿಂಗ್ ವೆಟ್ಲ್ಯಾಂಡ್ ಅಂದರೆ ತುಂಬ ತಗ್ಗಾದ ತೇವಾಂಶದಿಂದ ಕೂಡಿದಂತಹ ದಟ್ಟವಾದ ಅರಣ್ಯ, ಅರ್ಥ ಆಯ್ತಾ? ತುಂಬ ತಗ್ಗಾದ ತೇವಾಂಶದಿಂದ ಕೂಡಿದಂತಹ ದಟ್ಟವಾದ ಅರಣ್ಯದಲ್ಲಿ ಒಂದು ಫಾರೆಸ್ಟ್ ಇತ್ತು. Due to a natural process like flooding, these forest got buried under the soil. ನೈಸರ್ಗಿಕ ವಿಕೋಪದಿಂದಾಗಿ, ನೈಸರ್ಗಿಕವಾಗಿ ಉಂಟಾಗುತ್ತಲ್ಲ ಫ್ಲಡ್ಡಿಂಗ್, ಈ ಭೂಕಂಪ ಇರ್ಬೋದು ಅಥವಾ ಪ್ರವಾಹ ಇರ್ಬೋದು. ಈ ಪ್ರವಾಹ ಉಂಟಾಗಿ ಏನಾಯಿತು, ಈ ದಟ್ಟವಾದಂತಹ ಫಾರೆಸ್ಟ್ ಏನು ಮಣ್ಣಿನ ತಳಭಾಗಕ್ಕೆ ಅಂದರೆ ಭೂಮಿ ಒಳಕ್ಕೆಲ್ಲ ಕುಸಿದೋಯ್ತು. As more soil deposited over them. ಈ ರೀತಿ ಆದಾಗ ಏನಾಯಿತು, ಎಲ್ಲ ಭೂಮಿ ಒಳಗೆ ಕೊಟ್ಟಾಗ ಅದ್ರ ಮೇಲೆ ಸುಮಾರು ಮಣ್ಣಿನ ಪದರ, ಹೆಚ್ಚಾದಂತಹ ಮಣ್ಣಿನ ಡೆಪಾಸಿಟು ಅದ್ರ ಮೇಲೆ ಕುತ್ಕೊಂಡ್ಬಿಡ್ತು. ಆ ದಟ್ಟವಾದ ಅರಣ್ಯ ಏನು ಭೂಮಿಯೊಳಗೆ ಕೊಟ್ಟೋಯ್ತು. ಆ ಹೋದಂಥ ಅರಣ್ಯದ ದೊಡ್ಡ ದೊಡ್ಡ ಮರಗಳ ಮೇಲೆ ಅತಿಯಾದ ಮಣ್ಣಿನ ಒಂದು ಪದರ ಕುತ್ಕೊಂಡ್ಬಿಡ್ತು. They were compressed, ಅದೇನಾಯ್ತು, ಸಂಪೀಡನೆಗೊಳಪಡ್ತು, ಚೆನ್ನಾಗಿ ಅದ್ಮಲ್ಪಡ್ತದು. The temperature also rose as they sunk deeper and deeper. ಹೆಚ್ಚೆಚ್ಚು ಈಗ ಭೂಮಿಯೊಳಗೆ ಹೋಗಿತ್ತಲ್ಲ ಇಡೀ ಅರಣ್ಯನೇ, ಅಂದರೆ ಮರಗಳು, ಮರದ ತುಂಡುಗಳು ದೊಡ್ಡ ದೊಡ್ಡದೆಲ್ಲ, ಅದ್ರ ಮೇಲೆ ಹೆಚ್ಚೆಚ್ಚು ಏನಾಯಿತು, ತಾಪ ಜಾಸ್ತಿ ಆಯಿತು, ಅವುಗಳಿಗೆ ಹೆಚ್ಚೆಚ್ಚು ಒತ್ತಡ ಜಾಸ್ತಿ ಆಗ್ತಾ ಬಂತು. Under high pressure and high temperature, ಅತಿ ಹೆಚ್ಚಾದ ಉಷ್ಣತೆ ಮತ್ತು ಅತಿ ಹೆಚ್ಚಾದ ಹೈ ಪ್ರೆಷರ್ ಒತ್ತಡದಿಂದ ಏನಾಯಿತು, dead plants got slowly converted to coal. ನಿಧಾನವಾಗಿ ಭೂಮಿ ಒಳಗೆ ಇದ್ದಂತಹ ದಟ್ಟವಾದ ಸಂಪೂರ್ಣವಾದ ಸಸ್ಯ ವರ್ಗಗಳು, ಸಂಪೂರ್ಣ ಅರಣ್ಯ ಭಾಗ ಎಲ್ಲ ಏನಾಯಿತು, ಅತಿಯಾದ ಒತ್ತಡ ಮತ್ತು ಹೆಚ್ಚಾದಂತಹ ಉಷ್ಣತೆಯಿಂದ ನಿಧಾನವಾಗಿ ಸುಮಾರು ವರ್ಷಗಳ ನಂತರ ಕೋಲಾಗಿ ಕನ್ವರ್ಟ್ ಆಯಿತು, ಕಲ್ಲಿದ್ದಲಾಗಿ ಪರಿವರ್ತನೆ ಆಯಿತು. As coal contains mainly carbon, ಸಾಮಾನ್ಯವಾಗಿ ಕಲ್ಲಿದ್ದಲಿನಲ್ಲಿ ಮೇಯ್ನಾಗಿ ಅದರಲ್ಲಿರ್ತಕ್ಕಂತಹ ಮೂಲಭೂತ ವಸ್ತು ಯಾವುದು? ಕಾರ್ಬನ್, ಇಂಗಾಲ. The slow process of conversions of dead vegetation into coal is called a carbonization.
ಏನು ಸಸ್ಯವರ್ಗ ಈ ರೀತಿ ನಿಧಾನವಾಗಿ ಏನಾಗಿ ಕನ್ವರ್ಟ್ ಆಯಿತು? ಸತ್ತಂತಹ ಈ ಸಂಪೂರ್ಣ ಸಸ್ಯವರ್ಗ ಇಡೀ ಕಾಡು ಕಲ್ಲಿದ್ದಲಾಗಿ ಪರಿವರ್ತನೆ ಆಯ್ತಲ್ಲ, ಇದನ್ನ ಕಾರ್ಬನೀಕರಣ ಏನಂತ ಕರೀತಾರೆ? Carbonisation. The slow process of conversion of dead vegetation into coal. ನಿಧಾನವಾಗಿ ಸಂಪೂರ್ಣ ಸತ್ತಂತಹ ಸಸ್ಯವರ್ಗ ಎಲ್ಲವೂ ಕಲ್ಲಿದ್ದಲಾಗಿ ಪರಿವರ್ತನೆಗೊಳ್ಳುವಂತಹ ಈ ಪ್ರಕ್ರಿಯೆಗೆ ಕಾರ್ಬನೈಸೇಷನ್ ಅಂತೇಳಿ ಕರೀತಾರೆ. Put a bracket, what is carbonisation ಅಂದರೆ the slow process of conversion of dead vegetation into coal. ಇಷ್ಟು ಬರೆದ್ರೂ ಆಗುತ್ತೆ. Conversion of dead vegetation into coal is called a carbonisation. Since it was formed from the remains of the vegetations, coal is also called a fossil fuel. ಅದಾದ ನಂತರ ಉಳಿದಂತಹ ಈ ಸಸ್ಯವರ್ಗ, ಉಳಿಕೆಯ ಸಸ್ಯವರ್ಗ ಏನಾಯಿತು? ಉಳಿಕೆ ಸಸ್ಯವರ್ಗದಿಂದ ಉಂಟಾದಂತಹ ಈ ಕಲ್ಲಿದ್ದಲನ್ನ ಏನಂತ ಕರೀತಾರೆ? ಫಾಸಿಲ್ ಫ್ಯೂಯಲ್, ಪಳೆಯುಳಿಕೆ ಇಂಧನ ಅಂತೇಳಿ ಕರೀತಾರೆ. The remains of vegetations coal is also called as a fossil fuel. A coal mine is shown in figure. ಹಾಗಾದರೆ ಕಲ್ಲಿದ್ದಲಿನ ಗಣಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಅದು ನೋಡಿ, ಈ ಥರ ಇರುತ್ತೆ ಕಲ್ಲಿದ್ದಲಿನ ಗಣಿ, a coal mine. See, when heated in air, coal burns and produces mainly carbon dioxide. ಇನ್ನು ಕಲ್ಲಿದ್ದಲನ್ನು ನಾವು ಚೆನ್ನಾಗಿ ಕಾಯಿಸಿದಾಗ ಅಥವಾ ಅದನ್ನು ಉರಿಸಿದಾಗ ಗಾಳಿಯೊಂದಿಗೆ ಅದು ಚೆನ್ನಾಗಿ ಉರಿದು ಏನನ್ನ ಉಂಟು ಮಾಡುತ್ತೆ? ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡನ್ನ ಬಿಡುಗಡೆ ಮಾಡುತ್ತೆ. ಚೆನ್ನಾಗಿ ಕಲ್ಲಿದ್ದಲನ್ನು ಸುಟ್ಟರೆ ಅಥವಾ ಉರಿಸಿದ್ರೆ. Coal is processed in industry to get some useful products such as coke, coal and coal tar, coal gas. ಈ ಕಲ್ಲಿದ್ದಲನ್ನು ಏನು ಸಂಸ್ಕರಿಸಿದರೆ ಕಾರ್ಖಾನೆಗಳಲ್ಲಿ ಅದರ ಉಪ ಉತ್ಪನ್ನಗಳು, ಸಬ್ ಪ್ರಾಡಕ್ಟ್ಸ್, ಯೂಸ್ಫುಲ್ ಪ್ರಾಡಕ್ಟ್ಸ್ ಆಗಿ ಕೋಕ್ ಎಂಬ ವಸ್ತು ಮತ್ತು ಕೋಲ್ ಟಾರ್. ಏನು ಕೋಲ್ ಟಾರ್ ಅಂದರೆ ಕಲ್ಲಿದ್ದಲಿನ ಡಾಂಬರ್ ಅಂತೇಳಿ ಕರೀತಾರೆ, ರೋಡಿಗೆ ಹಾಕ್ತಾರಲ್ಲ ಅದು, ಮತ್ತು ಕೋಲ್ ಗ್ಯಾಸ್, ಕಲ್ಲಿದ್ದಲಿನ ಅನಿಲ. ಇದಿಷ್ಟು ಯೂಸ್ಫುಲ್ ಪ್ರಾಡಕ್ಟ್ ಕಲ್ಲಿದ್ದಲಿನ ಮೂಲಕ ಕಾರ್ಖಾನೆಗಳಲ್ಲಿ ಅದನ್ನು ಸಂಸ್ಕರಿಸಿದ್ರೆ ಸಿಗುತ್ತೆ. ಹಾಗಾದರೆ ಏನು ಅದರ ಸಬ್ ನೋಡೋಣ. First one, coke is a tough, ತುಂಬ ಕಠಿಣವಾದದ್ದು, ಪೋರಸ್ ಅಂದರೆ ರಂಧ್ರಯುಕ್ತವಾದದ್ದು, ಆ್ಯಂಡ್ ಬ್ಲ್ಯಾಕ್ ಸಬ್ಸ್ಟೆನ್ಸಸ್, ಕಪ್ಪು ಬಣ್ಣದ ವಸ್ತು. ಕೋಕ್ ಅನ್ನೋದೇನು ತುಂಬ ಕಠಿಣವಾದ ರಂಧ್ರ ಇರುವಂತಹ ಕಪ್ಪು ಬಣ್ಣದ ವಸ್ತು. ಅರ್ಥ ಆಯ್ತಾ? It is an almost pure form of carbon. ಸಾಮಾನ್ಯವಾಗಿ ಕಾರ್ಬನ್ನ ಶುದ್ಧ ರೂಪ ಅಂತಲೇ ಕೋಕ್ನ ಕರೀತಾರೆ. ಕಾರ್ಬನ್ನ ಶುದ್ಧ ರೂಪ coke. Coke is used in the manufactures of steel, ಅಂದರೆ ಉಕ್ಕಿನ ತಯಾರಿಕೆಯಲ್ಲಿ, ಉಕ್ಕಿನ, and in the extractions of many metals, ಹಾಗೂ ಲೋಹದ ಉತ್ಪಾದನೆಯಲ್ಲಿ, ಲೋಹದ ಉದ್ಧರಣೆಯಲ್ಲಿ, ಲೋಹವನ್ನು ಎಕ್ಸ್ಟ್ರಾಕ್ಟ್ ಮಾಡೋದ್ರಲ್ಲಿ ಈ ಕೋಕನ್ನು ಬಳಸ್ತಾರೆ. Coke is used in the manufacture of steel and in the extractions of many metals. ಕಲ್ಲಿದ್ದಲನ್ನು ಲೋಹದ ಉದ್ಧರಣೆಯಲ್ಲಿ ಮತ್ತು ಉಕ್ಕಿನ ಉತ್ಪಾದನೆಯಲ್ಲಿ ಉಪಯೋಗಿಸಲಾಗುತ್ತದೆ. ಕೋಕ್ ಬಗ್ಗೆ ಶಾರ್ಟ್ ನೋಟ್ ಬರೀರಿ ಅಂದರೆ ಏನು? Is a one of the tough porous black substances, is a purest form of carbon and it is used in steel and extractions of many metals. ಅರ್ಥ ಆಗ್ತಿದೆಯಾ? ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ನೋಡಿ, ಕೋಲ್ಟಾರ್. ಇದನ್ನು ಸಾಮಾನ್ಯವಾಗಿ ರೋಡ್ಗೆ ಟಾರ್ ಹಾಕೋದನ್ನು ನೋಡಿರ್ತೀರಾ, ಅದೇ ಕೋಲ್ಟಾರ್, ಕಲ್ಲಿದ್ದಲಿನ ಡಾಂಬರ್ ಅಂತೇಳಿ ಕರೀತಾರೆ ಕನ್ನಡದಲ್ಲಿ. It is A black ಅಲ್ವಾ, ಇದು ಒಂದು ಕಪ್ಪು ಬಣ್ಣದ ಥಿಕ್ ಲಿಕ್ವಿಡ್, ಮಂದವಾದ ದ್ರವ, ಕಪ್ಪುಗೆ ಗಟ್ಟಿಯಾಗಿರುತ್ತೆ. ಗಟ್ಟಿ ಅಂದರೆ ಗಟ್ಟಿಯಾದ ದ್ರವ, ನಿಧಾನ ಗಟ್ಟಿ ಇದ್ರೂ ಹರ್ಕೊಂಡು ಹೋಗುತ್ತೆ, ಗಟ್ಟಿ ದ್ರವ. ವಿತ್ ಆ್ಯನ್ ಅನ್ಪ್ಲೀಸೆಂಟ್ ಸ್ಮೆಲ್, ತುಂಬ ಏನೋ ನಮಗೆ ಈ ಡಾಂಬರ್ದ ವಾಸನೆ ಹಿತಕರ ಅನ್ಸಲ್ಲ, ಒಂಥರ ಅನ್ಪ್ಲೀಸೆಂಟ್ ಸ್ಮೆಲ್ ಅಂದರೆ ವಾಸನೆ ಅದ್ರದ್ದು ಚೆನ್ನಾಗಿರಲ್ಲ ಅಂತ, ಹಿತಕರವಲ್ಲದ ವಾಸನೆ ಹೊಂದಿರತಕ್ಕಂತಹ ಒಂದು ಕಪ್ಪು ಬಣ್ಣದ ಮಂದವಾದ ದ್ರವ ಇದು. It is a mixture of ಇರುತ್ತೆ ಇದರಲ್ಲಿ ಅಬೌಟ್ 200 ಸಬ್ಸ್ಟೆನ್ಸಸ್. ಈ ಡಾಂಬರಲ್ಲಿ 200 ವಸ್ತುಗಳ ಮಿಶ್ರಣವನ್ನು ಹೊಂದಿರುತ್ತಂತೆ. ಏನೇನು? Products obtained from the coal tar are used as a starting materials from manufacturing various substances used in everyday life and in the industry. ಏನು, ವಿವಿಧ ವಸ್ತುಗಳ ಉತ್ಪಾದನೆಯಲ್ಲಿ ಈ ಕಲ್ಲಿದ್ದಲಿನ ಡಾಂಬರಿನಿಂದ ಪಡೆದಂತಹ ವಸ್ತುಗಳನ್ನು ಕಚ್ಚಾ ವಸ್ತುಗಳಾಗಿ ಉಪಯೋಗಿಸ್ತಾರಂತೆ. ಅಂದರೆ ಬೇರೆ ಬೇರೆ ವಸ್ತುಗಳನ್ನ ಉತ್ಪಾದನೆ ಮಾಡೋದು. ಈ ಕೋಲ್ ಟಾರ್ನ ಬಳಸ್ಕೊಂಡು ವೆರೈಟೀಸ್ ಆಫ್ ವಸ್ತುಗಳನ್ನ, you see coal tar are used in starting material from manufacture various substances. ಈ ಕೋಲ್ ಟಾರ್ನ ಉಪಯೋಗಿಸ್ಕೊಂಡು ವಿವಿಧ ರೀತಿಯ ಕಚ್ಚಾ ವಸ್ತುಗಳ ಉತ್ಪಾದನೆಯಲ್ಲಿ used in every day life and industry. ಇದನ್ನು ಕಚ್ಚಾ ವಸ್ತುವಾಗಿ ಉಪಯೋಗಿಸೋದಕ್ಕೆ ಡಾಂಬರ್ನಿಂದ ಕಚ್ಚಾ ವಸ್ತುಗಳನ್ನ ಪಡ್ಕೋತಾರೆ. ಬೇರೆ ಬೇರೆ ರೀತಿಯಾದ ವಸ್ತುಗಳನ್ನ ಅದರಿಂದ ಉತ್ಪಾದನೆಯನ್ನು ಮಾಡ್ತಾರೆ. ಯಾವ್ದ್ಯಾವ್ದು ಹಾಗಾದರೆ ನೋಡೋಣ. Like synthetic dyes. Synthetic dyes ಅಂದರೆ ಏನು? ಸಂಶ್ಲೇಷಿತವಾದಂತಹ ಬಣ್ಣ. ಡೈ ಅಂದರೆ ಬಣ್ಣ, ರಂಗು. ಡ್ರಗ್ಸ್ ಔಷಧಿ, ಎಕ್ಸ್ಪ್ಲೋಸಿವ್ ಸ್ಫೋಟಕಗಳು, ಸಿಡಿಮದ್ದುಗಳು ಅಂತ ಏನು ಕರಿತೀವಿ, ಪಟಾಕಿಗಳವು. ಪರ್ಫ್ಯೂಮ್ಸ್ ಸುವಾಸನೆಯುಕ್ತ ಸುಗಂಧಿತ ದ್ರವ್ಯ, ಪ್ಲಾಸ್ಟಿಕ್, ಪೇಂಟ್ ಬಣ್ಣ, ಫೋಟೋಗ್ರಫಿಕ್ ಮೆಟೀರಿಯಲ್ ಛಾಯಾಗ್ರಾಹಕ ವಸ್ತುಗಳು, ರೂಫಿಂಗ್ ಮೆಟೀರಿಯಲ್ ಮನೆ ಮೇಲ್ಛಾವಣಿಗೆ ಬೇಕಾದಂತಹ ವಸ್ತುಗಳು, ಛಾವಣಿಗೆ ಬಳಸುವಂತಹ ವಸ್ತುಗಳು, ಛಾಯಾಗ್ರಾಹಕದ ವಸ್ತುಗಳು, ಈ ಇಷ್ಟೂ ವಸ್ತುಗಳನ್ನು ಏನು ಕೋಲ್ ಟಾರ್ ಎಂಬ ಈ ವಸ್ತುವನ್ನು ಉಪಯೋಗಿಸ್ಕೊಂಡು ಅವುಗಳನ್ನು ಕಚ್ಚಾ ಪದಾರ್ಥವಾಗಿ ಈ ರೀತಿಯ ವಸ್ತುಗಳನ್ನು ಇವುಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಯಾವ್ದ್ಯಾವುದು? ಸಂಶ್ಲೇಷಿತ ಬಣ್ಣದಲ್ಲಿ, ಔಷಧಿಗಳ ತಯಾರಿಕೆಯಲ್ಲಿ, ಸ್ಫೋಟಕಗಳ ತಯಾರಿಕೆಯಲ್ಲಿ, ಸುವಾಸನೆ ಪರ್ಫ್ಯೂಮ್ಸ್ಗಳಲ್ಲಿ, ಪ್ಲಾಸ್ಟಿಕ್ನಲ್ಲಿ, ಪೇಂಟ್, ಮನೆಗೆಲ್ಲ ಪೇಂಟ್ ಮಾಡ್ತಾರಲ್ಲ ಅವುಗಳಲ್ಲಿ, ಛಾಯಾಚಿತ್ರಗ್ರಾಹಕಗಳನ್ನು ವಸ್ತುಗಳನ್ನು ತಯಾರು ಮಾಡೋದಕ್ಕೆ, ಆಮೇಲೆ ಮನೆ ಮೇಲ್ಛಾವಣಿ ಅವುಗಳ ಛಾವಣಿಯಲ್ಲಿ ಬಳಸುವಂತಹ ವಸ್ತುಗಳು, ಇನ್ನೂ ಅನೇಕ ವಸ್ತುಗಳು. Interestingly, naphthalene balls used to repel moths and other insects are also obtained from coal tar. ಇನ್ನೊಂದು ನಿಮಗೆ ಏನು ಆಸಕ್ತಿದಾಯಕ ವಿಷಯ ಅಂದರೆ ಈ ಕೋಲ್ಟಾರನ್ನು ಹೇಗೆ ಬಳಸ್ತಾರೆ ಅಂದರೆ ಪತಂಗಗಳು, ಇನ್ಸೆಕ್ಟ್ಸ್ ಅಂದರೆ ಪತಂಗಗಳು, ಚಿಟ್ಟೆಗಳಿದೆಯಲ್ಲ, ಮತ್ತು ಇತರ ಕೀಟಗಳನ್ನು ವಿಕರ್ಷಕಗಳಾಗಿ ಬಳಸುವ ನ್ಯಾಪ್ತಲೀನ್ ಗುಳಿಗೆಗಳಲ್ಲಿ ಈ ಕೋಲ್ಟಾರನ್ನು ಪಡೆಯೋದು, ಕೋಲ್ಟಾರಿನಿಂದ ಪಡೆಯುವಂಥದ್ದು. ಅರ್ಥ ಆಯ್ತಾ? ಈ ಏನಿದೆ, naphthalene balls are used to repel moths ಅಂದರೆ ಪತಂಗಗಳು, ಚಿಟ್ಟೆಗಳು, ಆ್ಯಂಡ್ ಅದರ್ ಇನ್ಸೆಕ್ಟ್ಸ್ ಕೀಟಗಳು are also obtained from the coal tar. ಅವುಗಳನ್ನ ರೆಪೆಲ್ ಮಾಡೋದಕ್ಕೆ ಅಂದರೆ ವಿಕರ್ಷಿಸೋದಕ್ಕೆ, ದೂರ ಇದು ಮಾಡೋದಕ್ಕೆ ಈ ಕೋಲ್ಟಾರನ್ನು ಬಳಸ್ಕೊಳ್ತಾರಂತೆ. ಅರ್ಥ ಆಯ್ತಾ? These days bitumen, a petroleum product, ಈ ಬಿಟುಮಿನಸ್ ಅನ್ನೋದು ಒಂದು ಪೆಟ್ರೋಲಿಯಂನ ಉತ್ಪನ್ನ. ಅರ್ಥ ಆಯ್ತಾ? Is used in place of coal tar for melting the roads. ಇತ್ತೀಚಿನ ದಿನಗಳಲ್ಲೇನು ಕೋಲ್ಟಾರ್ ಬದಲಿಗೆ ಈ ಪೆಟ್ರೋಲಿಯಂನ ಉತ್ಪನ್ನವಾದಂತಹ ಈ ಬಿಟುಮಿನ್ ಎಂಬ ಈ ವಸ್ತುವಿನಿಂದ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ರಸ್ತೆ ನಿರ್ಮಾಣದಲ್ಲಿ ಪೆಟ್ರೋಲಿಯಂ ಉತ್ಪನ್ನವಾದ ಈ ಬಿಟುಮಿನಸ್ನ ಇತ್ತೀಚಿನ ದಿನದಲ್ಲಿ ಬಳಸ್ತಿದ್ದಾರಂತೆ. ಅಂದರೆ ಕೋಲ್ಟಾರಸ್ ಅತಿ ಹೆಚ್ಚಾಗಿ ಸಿಗ್ತಾ ಇಲ್ಲ. ಫಸ್ಟೆಲ್ಲ ಕೋಲ್ಟಾರ್ನೇ ಹಾಕ್ತಾಯಿದ್ರು. ಇವಾಗ ಏನು ಮಾಡ್ತಿದ್ದಾರೆ, ಪೆಟ್ರೋಲಿಯಂ ಉತ್ಪನ್ನವಾದ ಬಿಟುಮಿನಸ್ನಿಂದ ರಸ್ತೆ ನಿರ್ಮಾಣವನ್ನು ಮಾಡ್ತಿದ್ದಾರೆ. ಓಕೆ, ಕೋಲ್ ಗ್ಯಾಸ್ ನೋಡೋಣ. ಕಲ್ಲಿದ್ದಲಿನ ಅನಿಲ. Coal gas is obtained during the process of coal to get coke. Coal tar ಅನ್ನೋದು ಯಾವಾಗ ಸಿಗುತ್ತೆ ನಮಗೆ? ಸಂಸ್ಕರಿಸುವಾಗ ಈ ಕೋಲ್ ಗ್ಯಾಸ್ ಸಿಗುತ್ತೆ. ಕೋಕ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡಬೇಕಾದ್ರೆ ಈ ಕೋಲ್ ಗ್ಯಾಸ್ ಅನ್ನೋದು ಉತ್ಪಾದನೆ ಆಗುತ್ತೆ. It is used as a fuel in many industries situated near the coal processing plants. ಇದನ್ನು ಸಾಮಾನ್ಯವಾಗಿ ಎಲ್ಲಿ ಬಳಸ್ತಾರೆ? ಎಲ್ಲಿ ಈ ಕೋಲ್ಟಾರ್ ಉತ್ಪಾದನೆ ಆಗ್ತಕ್ಕಂತಹ ಕಾರ್ಖಾನೆಗಳಿರುತ್ತೋ ಅಲ್ಲಿ ಏನು ಮಾಡ್ತಾರೆ, ಕೋಲ್ಟಾರ್ ಸ್ಥಾಪಿತವಾಗಿರ್ತಕ್ಕಂತಹ ಅನೇಕ ಕೈಗಾರಿಕೆಗಳಲ್ಲಿ ಇದನ್ನು ಏನು ಮಾಡ್ತಾರೆ, ಕಲ್ಲಿದ್ದಲಿನ ಸಂಸ್ಕರಣಾ ಘಟಕಗಳ ಹತ್ತಿರ ಈ ಕಲ್ಲಿದ್ದಲಿನ ಎಕ್ಸ್ಟ್ರಾಕ್ಟ್ ಸಂಸ್ಕರಣೆ ಮಾಡ್ತಿರ್ತಾರಲ್ಲ ಕೋಲ್ನ, ಈ ಸಂಸ್ಕರಣೆ ಪ್ರೊಸೆಸಿಂಗ್ ಮಾಡುವಂತಹ ಕಾರ್ಖಾನೆಗಳ ಹತ್ತಿರ ಇರ್ತಕ್ಕಂಥ ಇತರ ಕೈಗಾರಿಕೆಗಳು, ಇಂಡಸ್ಟ್ರೀಸ್ಗಳೇನು ಈ ಕೋಲ್ ಗ್ಯಾಸನ್ನು ಇಂಧನವಾಗಿ ಉಪಯೋಗಿಸ್ಕೋತಾರೆ. It is used as a fuel many industries. ತುಂಬ ಕೈಗಾರಿಕೆಗಳು, ಇಂಡಸ್ಟ್ರಿಗಳು, ಫ್ಯಾಕ್ಟ್ರಿಗಳೇನಿರುತ್ತೆ situated near by the coal processing plant. ಕಲ್ಲಿದ್ದಲಿನ ಸಂಸ್ಕರಣೆ ಮಾಡ್ತಕ್ಕಂತಹ ಈ ಘಟಕಗಳು ಎಲ್ಲಿರುತ್ತೆ ಅದ್ರ ಹತ್ರ ಇರ್ತಕ್ಕಂಥ ಬೇರೆ ಫ್ಯಾಕ್ಟ್ರೀಸ್ ಇರುತ್ತಲ್ಲ, ಇಂಡಸ್ಟ್ರಿಗಳು, ಅವೇನು ಮಾಡುತ್ತೆ ಈ ಕೋಲ್ ಗ್ಯಾಸನ್ನು ಇಂಧನವಾಗಿ, ಫ್ಯೂಯಲ್ ಆಗಿ ಬಳಸ್ಕೊಳ್ಳ. ಅಂದರೆ ಇದು ಏನಪ್ಪ ಅಂದರೆ ಕಲ್ಲಿದ್ದಲನ್ನು ಉತ್ಪಾದನೆ ಮಾಡ್ತಿರ್ತಾರೆ, ಅದರಿಂದ ಬರ್ತಕ್ಕಂತಹ ಕೋಲ್ ಗ್ಯಾಸ್ ಹೊರ ಬರ್ತಿರುತ್ತಲ್ವಾ ಎಕ್ಸ್ಟ್ರಾಕ್ಟ್ ಮಾಡಬೇಕಾದ್ರೆ, ಆ ಬರ್ತಕ್ಕಂತಹ ಕೋಲ್ ಗ್ಯಾಸನ್ನು ಸುತ್ತಮುತ್ತ ಇರ್ತಕ್ಕಂತಹ ಇಂಡಸ್ಟ್ರಿಗಳು ಅದನ್ನು ಫ್ಯೂಯಲ್ ಆಗಿ ಯೂಸ್ ಮಾಡ್ಕೊಳುತ್ತೆ ಅಂತ ಅಷ್ಟೆ. ಅರ್ಥ ಆಯ್ತಾ? ಈ ಬಾಕ್ಸಲ್ಲಿ ಇರೋದನ್ನ ನೋಡೋಣ. Coal gas was used for street lighting for the first time in London in 1810. ಮೊಟ್ಟ ಮೊದಲ ಬಾರಿಗೆ ಲಂಡನ್ನಲ್ಲಿ ಈ ಕೋಲ್ ಗ್ಯಾಸ್, ಈ ಕಲ್ಲಿದ್ದಲಿನ ಅನಿಲವನ್ನು ಸ್ಟ್ರೀಟ್ ಲೈಟ್ಗಳಲ್ಲಿ, ಬೀದಿ ದೀಪಗಳ ಬೆಳಕಾಗಿ ಬಳಸ್ಕೊಳ್ಳೋದಕ್ಕೆ ಫಸ್ಟ್ ಟೈಮು 1810ರಲ್ಲಿ ಉಪಯೋಗಿಸಿದ್ರು. And in New York around 1820, 1820ರಲ್ಲಿ ನ್ಯೂಯಾರ್ಕ್ನವರು ಉಪಯೋಗಿಸಿದ್ರು. Nowadays it is used as a source of heat rather than light. ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಿದ್ದಾರೆ, ಇದನ್ನು ಬೆಳಕಿಗಿಂತ ಬೆಳಕಾಗಿ ಉಪಯೋಗಿಸೋದ್ರ ಬದಲು ಉಷ್ಣದ ಮೂಲವಾಗಿ ಹೀಟನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ, ಬೆಳಕನ್ನು ಪ್ರೊಡ್ಯೂಸ್ ಮಾಡುತ್ತೆ, ಆದರೆ ಬೆಳಕಿನ ಬದಲಾಗಿ ಉಷ್ಣವನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಉಷ್ಣದ ಮೂಲವಾಗಿ ಇದನ್ನು ಬಳಸ್ಕೊಳ್ತಾ ಇದ್ದಾರೆ. Nowadays it is used a source of heat rather than light. ಬೆಳಕು ಬದಲಾಗಿ ಹೀಟನ್ನು ಪ್ರೊಡ್ಯೂಸ್ ಮಾಡುವ ಉಷ್ಣವಾದ ಮೂಲವಾಗಿ ಈ ಕೋಲ್ ಗ್ಯಾಸನ್ನು ಬಳಸ್ತಿದ್ದಾರೆ. ಅರ್ಥ ಆಯ್ತಾ? ಓಕೆ my dear student, ಇಷ್ಟಿರಲಿ. Next ಕ್ಲಾಸಲ್ಲಿ 5.2 ಪೆಟ್ರೋಲಿಯಂನ ಮಾಡೋಣ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. And write a short note on homework ಕ್ವಶನ್ಸ್ನ ತಗೊಳ್ಳಿ. ಟುಡೇ ಹೋಮ್ವರ್ಕ್ ಅಂದರೆ what is fossil fuel, story of coal, and then what is carbonization, what are the products obtained from coal tar, coal tar ಇಂದ ದೊರೆಯುವಂತಹ ಪ್ರಾಡಕ್ಟ್ಸ್ ಯಾವ್ದ್ಯಾವುದು, and Which petroleum product is used in the melting of the road? ಇತ್ತೀಚಿನ ದಿನಗಳಲ್ಲಿ ಯಾವ ಪೆಟ್ರೋಲಿಯಂನ ಪ್ರಾಡಕ್ಟನ್ನು ರಸ್ತೆಗಳ ನಿರ್ಮಾಣದಲ್ಲಿ ಬಳಸ್ತಿದ್ದಾರೆ? And coal gas, how coal gas is obtained? Coal gas ಹೇಗೆ ದೊರೆಯುತ್ತೆ ಅಂತೇಳಿ. And write one or two uses of coal gas. ಅದರ ಟೂ ಯೂಸಸ್ಸನ್ನು ಬರಿಬೇಕು. ಓಕೆನಾ? ಅಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಒಂದು ಇದರ ಕಂಪ್ಲೀಟ್ ಈ ಲೆಸನ್ನ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಪ್ಲೇಲಿಸ್ಟನ್ನು ಹೋಗಿ ಪಾರ್ಟ್ 1 ಟು ಕಂಪ್ಲೀಟ್ ಈ ಲೆಸನ್ ವೀಡಿಯೋಸ್ಗಳು ಸಿಗುತ್ತೆ. ಏನಾದರೂ ಅರ್ಥ ಆಗಲಿಲ್ಲ, ಇನ್ನೂ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಓಕೆನಾ? Okay my dear student, thank you.